ಜನತೆಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಸವಿತಾ ಅಂತ. ನಾನು ಕುಮಟಾ ತಾಲೂಕಿನ ಧಾರೇಶ್ವರದಿಂದ ನನ್ನ ಫ್ಯಾಮಿಲಿ ಸಂಗಡ ನಾನು ಬಂದಿದ್ದೀನಿ. ಇಲ್ಲಿ ನಾಗೇಶ ಸಂಸ್ಥಾನದಲ್ಲಿ ನಾವು ಕಳೆದ ಒಂದು 15 ವರ್ಷದಿಂದ ಆ ತಾಯಿಯನ್ನು
ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ RK TV. ನಾನು ರಾಮಕೃಷ್ಣ ನಾಯ್ಕ್. ನಮ್ಮ RK TV ಅರ್ಪಿಸುವ ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾನು ಈ ದಿನ ಭಟ್ಕಳ ತಾಲೂಕಿನ ಪ್ರಸಿದ್ಧ ದೇವಸ್ಥಾನಗಳಲ್ಲೊಂದಾದ ಶ್ರೀ ನಾಗಯಕ್ಷಿ ಮಹಾಸತಿ ಧರ್ಮದೇವಿ ದೇವಸ್ಥಾನದಲ್ಲಿದ್ದೇನೆ. ಸರ್ವಾಲಂಕಾರ ಭೂಷಿತೆಯ ದರ್ಶನವನ್ನ ಈಗ ಪಡೆದು ಕೃತಾರ್ಥರಾಗೋಣ. ಹಾಗೆ ತಾವಿನ್ನೂ ನಮ್ಮ RK TV YouTube channel ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಬಂಧುಗಳೇ, ಮಾರ್ಕಂಡೇಯ ಪುರಾಣದ ಪ್ರಕಾರ ನವರಾತ್ರಿಯಲ್ಲಿ ದೇವಿಯ 9 ರೂಪಗಳನ್ನ ಪೂಜಿಸಲಾಗುತ್ತದೆ. ಮೊದಲನೆಯ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟ, ನಾಲ್ಕನೇ ದಿನ ಕೂಷ್ಮಾಂಡ, ಐದನೇ ದಿನ ಸ್ಕಂದಮಾತ, ಆರನೇ ದಿನ ಕಾತ್ಯಾಯನಿ, ಏಳನೇ ದಿನ ಕಾಲರಾತ್ರಿ, ಎಂಟನೇ ದಿನ ಮಹಾಗೌರಿ, ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಈ ಸಂದರ್ಭಗಳಲ್ಲಿ ಭಕ್ತರು ಭಕ್ತಿಯಿಂದ ದುರ್ಗಾದೇವಿಯ ಸೇವೆಯನ್ನ ಮಾಡಿದರೆ ದೇವಿಯು ಪ್ರಸನ್ನಳಾಗಿ ನಮ್ಮೆಲ್ಲರ ಸಕಲ ಇಷ್ಟಾರ್ಥಗಳನ್ನ ಸಿದ್ಧಿಸುತ್ತಾಳೆ ಅನ್ನುವ ನಂಬಿಕೆ ಇದೆ. ನವರಾತ್ರಿಯಲ್ಲಿ ದುರ್ಗಾ ಮಾತೆಯನ್ನ ನವ ವಿಧಗಳಲ್ಲಿ ಪೂಜಿಸಲಾಗುತ್ತದೆ. ಈ ತಾಯಿಯು ಭಟ್ಕಳದ ಅನೇಕ ಕಡೆಗಳಲ್ಲಿ ನೆಲೆ ನಿಂತಿದ್ದಾಳೆ. ಭಟ್ಕಳದ ಕೋಟೇಶ್ವರ ನಗರದಲ್ಲಿ ದಂಡಿನ ದುರ್ಗೆಯಾಗಿ, ಕಡುವಿನಕಟ್ಟೆಯಲ್ಲಿ ದುರ್ಗಾ ಪರಮೇಶ್ವರಿಯಾಗಿ, ಚೌತನೆಯಲ್ಲಿ ಕಾಳಿಕಾಂಬೆಯಾಗಿ, ಭಟ್ಕಳದ ವೀರವಿಠ್ಠಲ ರಸ್ತೆಯಲ್ಲಿ ನಾಗ ಯಕ್ಷಿಯಾಗಿ ನೆಲೆಸಿ ಭಕ್ತರನ್ನ ಉದ್ಧರಿಸುತ್ತಿರುವ ಜಗನ್ಮಾತೆಗೆ ನಮ್ಮ ಭಟ್ಕಳದಲ್ಲಿ ಕಟ್ಟಿರುವ ದೇವಸ್ಥಾನಗಳು ಹಲವು. ನವರಾತ್ರಿಯಲ್ಲಿ 9 ದಿನಗಳ ಕಾಲ ವಿಶೇಷ ದರ್ಶನದ ವ್ಯವಸ್ಥೆ ಮಾಡಿರುವ ನಾಗಯಕ್ಷಿ ದೇವಸ್ಥಾನಕ್ಕೆ ಹರಿದು ಬರುತ್ತಿರುವ ಭಕ್ತರಿಗೆ ಲೆಕ್ಕವೇ ಇಲ್ಲ. ಭಟ್ಕಳ ತಾಲೂಕಿನ ಜನರ ಆರಾಧ್ಯ ದೇವಿಯಾಗಿರುವ ಇವಳಿಗೆ ತಾಲೂಕಿನಲ್ಲಿ ಮಾತ್ರ ಅಲ್ಲ, ಜಿಲ್ಲೆ, ಹೊರ ಜಿಲ್ಲೆ, ರಾಜ್ಯ, ಹೊರ ರಾಜ್ಯಗಳಿಂದಲೂ ಸಹಸ್ರ ಸಹಸ್ರ ಭಕ್ತರನ್ನ ಹೊಂದಿರುವ ಈ ಕ್ಷೇತ್ರದಲ್ಲಿ ನವರಾತ್ರಿಯ 9 ದಿನಗಳ ಕಾಲ ಮಧ್ಯಾಹ್ನದ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಇಲ್ಲಿಗೆ ಆಗಮಿಸಿದ ಭಕ್ತರು ಮೈ ದರ್ಶನದ ಮುಖಾಂತರ ತಮ್ಮ ಸಮಸ್ಯೆಗಳನ್ನ ಹೇಳಿ ಅಲ್ಲಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಪಡೆದುಕೊಳ್ಳುವುದು ಇನ್ನೊಂದು ವಿಶೇಷ ಅಂತ ಹೇಳಬಹುದು. ಇಲ್ಲಿಗೆ ಆರೋಗ್ಯದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ವ್ಯಾವಹಾರಿಕ ಸಮಸ್ಯೆ, ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನು ಹೊತ್ತು ಬಂದ ಸದ್ಭಕ್ತರು ಸಮಸ್ಯೆಗಳಿಂದ ತಮಗೆ ಮುಕ್ತಿ ಸಿಕ್ಕಿದೆ ಅನ್ನುವಂಥ ಮಾತನ್ನ, ತಾನು 15 ವರ್ಷದಿಂದ ಬರ್ತಾ ಇದ್ದೇನೆ, 20 ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೇನೆ, ತನಗೆ ಒಳಿತಾಗಿದೆ ಅನ್ನುವಂಥ ಮಾತನ್ನ ಅನೇಕ ಭಕ್ತರು ನಮ್ಮ ಮಾಧ್ಯಮದ ಮುಖಾಂತರ ಹಂಚಿಕೊಂಡಿದ್ದಾರೆ. ಸಂತಾನ ಭಾಗ್ಯ ಇಲ್ಲದ ಅನೇಕ ದಂಪತಿಗಳು ಈ ಕ್ಷೇತ್ರಕ್ಕೆ ಬಂದು ತಾಯಿಗೆ ಮೊರೆ ಹೋಗಿ ತಾಯಿಯ ಸೇವೆಯನ್ನ ಮಾಡಿದ ನಂತರ ಅವರಿಗೆ ಸಂತಾನ ಭಾಗ್ಯ ದೊರಕಿದ್ದು ತುಂಬಾ ವಿಶೇಷ ಅಂತ ಹೇಳಬಹುದು. ಆ ವಿಚಾರವಾಗಿ ಓರ್ವ ಮಾತೆ ತಮ್ಮ ಅನುಭವವನ್ನ ನನ್ನ ಬಳಿ ಅವರು ಹೇಳ್ತಾ ಇದ್ರು. ಸಂತಾನದ ವಿಚಾರವನ್ನ ಹೇಳುವಾಗ ತಮಗೆ ಈ ಕ್ಷೇತ್ರದಲ್ಲಿನ ಒಂದು ಅದ್ಭುತವಾದ ದೃಶ್ಯವನ್ನ ತೋರಿಸಲೇಬೇಕು. ಅದು ಏನೆಂದರೆ, ದೇವಿಯ ಗರ್ಭಗುಡಿಯ ಎದುರಿಗೆ ದೇವಿಗೆ ತುಂಬಾ ಹತ್ತಿರದಲ್ಲಿ ಒಂದು ಪಕ್ಷಿ ಗೂಡು ಕಟ್ಟಿ ಮೊಟ್ಟೆ ಇಟ್ಟು 3 ಮರಿಗಳಿಗೆ ಜನ್ಮ ನೀಡಿದ್ದು, ಇಲ್ಲಿನ ಅರ್ಚಕರು ತಿಳಿಸುವಂತೆ ಪ್ರತಿ ವರ್ಷ ಹೀಗೆ ಅದೇ ಸ್ಥಳದಲ್ಲಿ ಹಕ್ಕಿ ಗೂಡು ಕಟ್ಟಿ ಯಾವುದೇ ಭಯ ಇಲ್ಲದೆ ಮೊಟ್ಟೆ ಮರಿಯಾದ ನಂತರ ದೇವರ ಪ್ರಸಾದ ಬಾಳೆಹಣ್ಣನ್ನ ಮರಿಗೆ ತಿನ್ನಿಸಿ ನಂತರ ಮರಿ ದೊಡ್ಡ ಆದ ನಂತರ ಇಲ್ಲಿಂದ ಹಾರಿ ಹೋಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು.
ಈ ಕ್ಷೇತ್ರಕ್ಕೆ ಬಂದ ನಂತರ ತಮ್ಮ ಎಲ್ಲ ಕಷ್ಟಗಳು ದೂರವಾಗಿದೆ ಅನ್ನುವಂಥ ಮಾತನ್ನೇ ಅನೇಕ ಭಕ್ತರು ನಮ್ಮ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆ ತಿಮ್ಮಪ್ಪ ಮುಕ್ರಿ, ರಾಜ್ಯ ಜಿಲ್ಲಾ ಅಧ್ಯಕ್ಷರು. ಈ ದೇವಸ್ಥಾನಕ್ಕೆ 14 ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೆ. ಈ ದೇವಸ್ಥಾನದಿಂದ ನಾನು ಅದು ಒಳ್ಳೆ ಅಭಿವೃದ್ಧಿ ಆಗೋದು ನನಗೆ. ನನ್ನ ಮಗನಿಗೆ ಆರಾಮಿಲ್ಲದಾಗೆ ಫಸ್ಟ್ ಒಂದು ನಮ್ಮ ಕುಟುಂಬದಲ್ಲಿ ಒಬ್ಬರು ತಾರಕಳವರಿದ್ದರು. ಅವರು ನನಗೆ ಈ ದೇವಸ್ಥಾನ ತೋರಿಸಿದರು. ದೇವಸ್ಥಾನ ತೋರಿಸಿದ ನಂತರ, ಆ ನಂತರ ನಾನು ಈ ಲೆವೆಲಿಗೆ ಬಂದಿದ್ದೆ. ಅದು ಮತ್ತು ಇದೇ ಇದೇ ನಾನು ಈ ಸಲುವಾಗಿ ಒಳ್ಳೆಯದಾದ ಸಲುವಾಗಿ ನಮ್ಮ ರಾಜ್ಯ ಮಹಿಳಾ ಅಧ್ಯಕ್ಷರು ಮತ್ತು ರಾಜ್ಯ ಗಿರೀಶ್ ಎನ್ ಹೇಳಿ ಇವರು ಬಂದಿದ್ದರು. ಅವರು ಕರ್ಕೊಂಡ್ಬಂದಿದ್ದು ದೇವಸ್ಥಾನಕ್ಕೆ. ಮುಂದೆ ಈಗ ದೇವಸ್ಥಾನ ಬಂದರೆ ಒಳ್ಳೇದಾಗ್ತದೆ, ಅದಕ್ಕೆ ಬನ್ನಿ ಹೇಳ್ಕೊಂಡು ಬನ್ನಿ ಕರ್ಕೊಂಡು ಬಂದಿದ್ದೀವಿ ಇವತ್ತು. ನಮಗಂತೂ ಈ ದೇವಸ್ಥಾನದಿಂದ ಒಳ್ಳೇದಾಗಿದೆ.
ಯಾವ ಊರು ತಮ್ಮದು?
ತಮ್ಮದು ಇದು ಕುಮಟಾ ಮೂರು.
ಕುಮಟಾ ಮೂರೂರಿಂದ ಬಂದಿದ್ರಿ.
ಇರುವುದು ಧಾರೇಶ್ವರದಲ್ಲಿ.
ಹಾ, ಹೆಸರು ತಮ್ಮದು?
ತಿಮ್ಮಪ್ಪ ರಾಮ ಮುಕ್ರಿ.
ಈ ದೇವಸ್ಥಾನದಿಂದ ತಮಗೆ ತುಂಬಾ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಒಳ್ಳೇದಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಜೋಯಿಡಾ ತಾಲೂಕಿನ ಗುಂದು ಗ್ರಾಮ ಪಂಚಾಯತ್ ನಾನು ಬರ್ತಾ ಇರೋದು. ಫಸ್ಟ್ ಟೈಮು ನಮ್ಮ ತಿಮ್ಮಪ್ಪ ಮುಕ್ರಿ ಅಂತ ಅವರು ನಮಗೆ ಪರಿಚಯ ಆದವರು. ಅವರು ನಮ್ಮ ಜಿಲ್ಲಾಧ್ಯಕ್ಷರಾಗಿ ನಮ್ಮ DSS ಸಂಘಟನೆಯಲ್ಲಿ ವರ್ಕ್ ಮಾಡ್ತಾರೆ. ಅವರು ಫಸ್ಟ್ ಟೈಮ್ ನಮಗೆ ಇವತ್ತು ನನಗೆ ನಮ್ಮ ಕುಟುಂಬಕ್ಕೆ ಕರ್ಕೊಂಡು ಬಂದಿದ್ದಾರೆ, ನನಗೆ ನನ್ನ ಯಜಮಾನ್ರನ್ನ. ಅಂದರೆ ಇವತ್ತು ಇಲ್ಲಿ ದೇವಸ್ಥಾನದಲ್ಲಿ ಅಂದರೆ ತುಂಬ ಶಕ್ತಿ ಇದೆ ಮತ್ತು ಭಾಳಷ್ಟು ವರ್ಷದಿಂದ ಯಾರಿಗೆ ಮಕ್ಕಳು ಕೂಡ ಆಗಲಿಲ್ಲ, ಅವರು ಕೂಡ ಮಕ್ಕಳಾಗಿದೆ ಇಲ್ಲಿ ಅಂತ ಹೇಳಿ ನಮಗೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಇತ್ತು ಮಕ್ಕಳದ್ದು. ಅದ್ರ ಸಲುವಾಗಿ ಅವರು ನಮ್ಗೆ ಕರ್ಕೊಬಂದಿದ್ದಾರೆ. ಅವರು ಪತ್ನಿ ಮತ್ತು ಅವರು ನಮ್ಗೆ ಸೇರಿ ನಮ್ಗೆ ಇವತ್ತು ಇಲ್ಲಿ ಕರ್ಕೊಬಂದಿದ್ದು ಫಸ್ಟ್ ಟೈಮಿಗೆ. ನಾವು ಕೂಡ ಮುಂದಿನ ದಿನದಲ್ಲಿ ನಮಗೂ ದೇವರು ಆಶೀರ್ವಾದ ಮಾಡ್ತಾನಂತ ನಮಗೆ ಇದು ಇದೆ, ನಂಬಿಕೆ ಇದೆ. ನಾವು ಕೂಡ ಭಾಳ ಜನರಿಗೆ ಹೇಳ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಜನತೆಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಸವಿತಾ ಅಂತ. ನಾನು ಕುಮಟಾ ತಾಲೂಕಿನ ಧಾರೇಶ್ವರದಿಂದ ನನ್ನ ಫ್ಯಾಮಿಲಿ ಸಂಗಡ ನಾನು ಬಂದಿದ್ದೀನಿ. ಇಲ್ಲಿ ನಾಗೇಶ ಸಂಸ್ಥಾನದಲ್ಲಿ ನಾವು ಕಳೆದ ಒಂದು 15 ವರ್ಷದಿಂದ ಆ ತಾಯಿಯನ್ನು ನೆನೆತಾ ಬಂದಿದ್ದೀವಿ. ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಬಂದು ಆ ತಾಯಿ ಹತ್ರ ನಾವು ಕೇಳ್ಕೊಂಡಾಗ ನಮ್ದು ಎಷ್ಟೋ ಸಮಸ್ಯೆಗಳು ಬಗೆಹರಿದಿದೆ. ನಮ್ಮದು ವೈಯಕ್ತಿಕ ಸಮಸ್ಯೆ ಇರ್ಬೋದು, ನಮ್ಮ ಕುಟುಂಬದ ಸಮಸ್ಯೆ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಅಥವಾ ಯಾರಿಗೆ ಅನಾರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಈ ತಾಯಿ ಹತ್ರ ಬಂದು ಬೇಡ್ಕೊಂಡಾಗ ಒಂದು ಸೇವೆಯನ್ನು ಕೊಡ್ತೀವಿ ಅಂತ ಹೇಳಿ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ಆ ತಾಯಿ ನಮಗೆ ಕೈ ಹಿಡಿದು ಕಾಪಾಡಿದ್ದಾಳೆ. ಹಾಗಾಗಿ ನಾವು ನಮ್ಮ ಕುಟುಂಬ ಯಾವತ್ತೂ ಆ ತಾಯಿಗೆ ಚಿರಋಣಿಯಾಗಿರ್ತೀವಿ. ಹಾಗೂ ಇಲ್ಲಿನ ಆಡಳಿತ ಮಂಡಳಿ ಅಂದರೆ ಪಾದ್ರಿಗಳಿಂದ ಹಿಡಿದು ಇಲ್ಲಿ ಇರುವಂತಹ ಜನರು ಕೂಡ ನಮಗೆ ಒಂಥರ ತಮ್ಮ ಊರಿನವರ ಹಾಗೆ, ತಮ್ಮ ಮನೆ ಜನ ಹಾಗೆ ಅದನ್ನು ಸ್ಪಂದಿಸ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ಇಲ್ಲಿ ಯಾವಾಗ ದರ್ಶನ ಇರುತ್ತೋ ಆ ಟೈಮಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹಿತ ಅನ್ನ ಸಮರ್ಪಣೆಯನ್ನು ಮಾಡ್ತಾರೆ ಅವರು. ಹಾಗಾಗಿ ದೂರ ದೂರದಿಂದಲೂ ಬರ್ತಾರೆ, ಬೇರೆ ಬೇರೆ ತಾಲೂಕಿಂದ, ಬೇರೆ ಬೇರೆ ಜಿಲ್ಲೆಯಿಂದ, ದೂರದಿಂದಲೂ ಬಂದು ತಾಯಿ ಸೇವೆಗೆ ಪಾತ್ರರಾಗ್ತಾರೆ. ಹಾಗೆ ನಾವು ಇವತ್ತು ಕೂಡ ಮುಂದೆನೂ ಕೂಡ ಈ ತಾಯಿಯ ಅನುಗ್ರಹದಿಂದ ಯಾವಾಗಲೂ ಇಲ್ಲಿ ಬಂದು ನಾವು ಸೇವೆ, ನಮ್ಮ ಕೈಲಾದ ಸೇವೆಯನ್ನು ಕೊಟ್ಟು ಆ ತಾಯಿಯನ್ನು ಎಲ್ಲಿದ್ರೂ ಕೂಡ ಸ್ಮರಣೆ ಮಾಡ್ತಾ ಎಲ್ಲರಿಗೂ ಒಳ್ಳೆಯದನ್ನು ಮಾಡುವ ಹಾಗೆ ಬೇಡ್ಕೊಳ್ಳಿಕ್ಕೆ ಸಿದ್ಧ ಇದ್ದೇವೆ.
ಸರ್ವರಿಗೂ ನಮಸ್ಕಾರ. ಭಟ್ಕಳ ಶ್ರೀ ನಾಗಯಕ್ಷೆ ಮಹಾಸತಿ ಧರ್ಮದೇವಿ ಸಂಸ್ಥಾನ ಇದು ಭಟ್ಕಳ ತಾಲೂಕಿನಲ್ಲಿ ಅನೇಕ ಜಾಗೃತ ಶಕ್ತಿಗಳಲ್ಲಿ ಈ ಶಕ್ತಿ ಕೂಡ ಒಂದು. ನವರಾತ್ರಿಯ ಉತ್ಸವ 20ನೇ ವರ್ಷದ ಈ ವರ್ಷ ಒಂದು ಉತ್ಸವವನ್ನ 3ನೇ ತಾರೀಕಿನಿಂದ ಪ್ರಾರಂಭವಾಗಿದೆ. 3ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೆ ಈ ಒಂದು ದೇವಸ್ಥಾನದಲ್ಲಿ ಮಧ್ಯಾಹ್ನದ ಸಾಧಾರಣ 2,000-2,500 ಜನ ಊಟಕ್ಕೆ ಬರ್ತಾರೆ. ಅದೇ ರೀತಿ ಸಂಜೆ ಅಂದರೆ ರಾತ್ರಿಗೂ ಕೂಡ ಊಟದ ವ್ಯವಸ್ಥೆ ಇದೆ. 1,000 ಜನದ್ದು ಕೂಡ ಊಟದ ವ್ಯವಸ್ಥೆ ರಾತ್ರಿಗೆ ಮಾಡಿದ್ದೇವೆ. ಭಕ್ತಾದಿಗಳಿಗೆ ಮೈ ದರ್ಶನದಲ್ಲಿ ಸೇವೆ ಪ್ರಸಾದವನ್ನು ಕೊಡಲಾಗುತ್ತೆ. ಅಂತ ಹೇಳಿದ್ರೆ ಶುಕ್ರವಾರ ಮತ್ತು ಮಂಗಳವಾರ ದಿನಾಲೂ ಬೇರೆ ದಿನಗಳಲ್ಲಿ ಇಲ್ಲಿ ಮೈ ದರ್ಶನ ಇರುತ್ತೆ. ಅದರಲ್ಲಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಬಂದು ವಿಚಾರ ಮಾಡಿ ಅವರಿಗೆ ದೇವಿ ಅಭಯ ಕೊಟ್ಟು ಅವರು ಒಳ್ಳೆಯದಾಗಿ ಮತ್ಪುನಃ ಬಂದು ಈ ಭಕ್ತ ಸಾಗರವನ್ನು ನೀವು ನೋಡಿರ್ಬೋದು. ಅದೇ ರೀತಿ ಈ ಒಂದು ನವರಾತ್ರಿಯ ಪರ್ವಕಾಲದಲ್ಲಿ 9 ದಿವಸಗಳಲ್ಲಿ ದಿನಾಲೂ ದರ್ಶನ ಮೇಲೆ ಮಧ್ಯಾಹ್ನದ ಅವಧಿಯಲ್ಲಿ ದಿನಾಲೂ ದರ್ಶನಗಳು ಇದೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಆದಮೇಲೆ ಇಲ್ಲಿ ವಿಚಾರಕ್ಕೆ ಬಂದವರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅದೇ ರೀತಿ ದುರ್ಗಾಷ್ಟಮಿ ದಿವಸ ಒಂದು ಗೋಧೂಳಿ ಮುಹೂರ್ತದಲ್ಲಿ ದುರ್ಗಾ ನಮಸ್ಕಾರದ ಸೇವೆ ಕೂಡ ಇಲ್ಲಿ 2 ಭಕ್ತಾದಿಗಳು, ಬೆಂಗಳೂರಿನ ಒಂದು ಭಕ್ತಾದಿಗಳು ಈ ಸಲ ಬರುವವರು, ಒಬ್ಬರು ತಮಿಳುನಾಡಿನವರು, 2 ಜನ ಭಕ್ತಾದಿಗಳಿಂದ ಇದು ದುರ್ಗಾ ಅಂದ್ರೆ ಚಂಡಿಕಾ ಯಾಗ ಕೂಡ ನಡೀಲಿಕ್ಕಿದೆ ದುರ್ಗಾ ಅಷ್ಟಮಿ ದಿವಸ. ಅದಾದ್ಮೇಲೆ ಲಾಸ್ಟ್ 12ನೇ ದಿನಕ್ಕೆ ಕಾವಲು ಪ್ರಸಾದ ಅಂತೇಳಿ ದೇವಿಯ ಒಂದು ದರ್ಶನದಲ್ಲಿ ಇಲ್ಲಿ ಆ ದಿವಸ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ ದೇವಿಯ ಒಂದು ಆಜನೆ, ಎಲ್ಲ ಬಂದಂತ ಭಕ್ತಾದಿಗಳಿಗೆ ಕಾವಲಿಕ್ಕೆ ನಾನೊಂದು ಕಾವಲು ಪ್ರಸಾದ ಅಂತೇಳಿ ಒಂದು ಕಾಯಿ ಕೊಡ್ತೇನೆ ಅಂತೇಳಿ. ಸೊ ಅದು ಕೂಡ 20 ವರ್ಷದಿಂದ ನಡ್ಕೊಂಡು ಬಂದಿದೆ. ಆ ದಿನ ಅಂದ್ರೆ 12ನೇ ತಾರೀಕಿಗೆ ರಾತ್ರಿ ಆಗುತ್ತೆ, ವಿಜಯದಶಮಿ ದಿವಸ ಬಂದಂತ ಎಲ್ಲ ಭಕ್ತಾದಿಗಳಿಗೆ ಆ ಕಾಯಿಯನ್ನ ಕೊಡಲಾಗುತ್ತೆ. ಅವರು ಆ ಕಾಯಿಯನ್ನ ಮನೆಗೆ ತಗೊಂಡು ಹೋಗಿ ದೇವರ ಒಂದು ಹಲಗೆ ಮೇಲಿಟ್ಟು ದಿನಾಲೂ ಪೂಜೆ ಮಾಡ್ತಾರೆ. ಅವರಿಗೊಂದು ವಿಶ್ವಾಸ, ಭಕ್ತಿ, ಅದರಿಂದ ನಮಗೆ ತುಂಬಾ ಇದಾಗಿದೆ ಅಂತ ಹೇಳಿದ್ರೆ ತಮ್ಮ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗಿದೆ ಅಂತೇಳಿ ಅವ್ರಿಗೊಂದು ಭಕ್ತಿ, ಅದೊಂದು ಪರಂಪರೆ ನಡ್ಕೊಂಡು ಬರ್ತಾ ಇದೆ. ನೀವೀಗಾಗಲೇ ನೋಡಿರ್ಬೋದು, ದೇವಸ್ಥಾನದ ಪ್ರಾಂಗಣದ ಎದುರುಗಡೆಗೆ ಏನು ಪಾತ್ರಿಗಳ ಮನೆ ಇದೆ, ಅದರ ವರಾಂಡದಲ್ಲಿ ಜನ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ತುಂಬಾ ವಾಲಂಟಿಯರ್ಸ್ಗಳ ಇಲ್ಲಿ ಬರ್ತಾರೆ. ಅದೇ ರೀತಿ ಪಂಚಮ ವರ್ಧಂತಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಕೂಡ ಈ ದೇವಿ ನಡೆಸ್ಕೊಳ್ತು. ಅಂದ್ರೆ ಚಿನ್ನದ ಒಂದು ಮುಖವಾಡ, ಐದೆಡೆಯ ನಾಗ, ಅದೇ ರೀತಿ ಅಭಯಹಸ್ತ ಆ ಥರದ್ದು. ಅದಾದ್ಮೇಲೆ ದಶಮಾನೋತ್ಸವ ಸಂದರ್ಭದಲ್ಲಿ ಈಗ ಏನು ನಾಗಯಕ್ಷ ಧರ್ಮಾರ್ಥ ಸಭಾಭವನ ಅಂತೇಳಿ ನೀವು ನೋಡಿರ್ಬೋದು, ಅದು ನಗರ ಭಾಗದಲ್ಲೇ ಇದೆ. ಅತಿ ಒಂದು ಆಡಿಟೋರಿಯಂ ತರ ಇದೆ. 1000 ಜನ ಕೆಪಾಸಿಟಿ ಇರುವಂತಹ ಒಂದು ಆ ಒಂದು ಹಾಲು ಶ್ರೀ ನಾಗಯಕ್ಷ ಧರ್ಮದೇವಿ ಸಂಸ್ಥಾನ. ದೇವಿಯ ಆಜ್ಞೆ ಏನಿತ್ತು ಅಂತ ಹೇಳಿದ್ರೆ ಬಂದಂತಹ ಭಕ್ತಾದಿಗಳಿಗೆ, ಅಂದ್ರೆ ಬಡವರಿಗೆ ಆಗ್ಲಿ ಯಾರೇ ಆಗ್ಲಿ, ಅವರಿಗೆ ಮಿನಿಮಮ್ ಮೇಂಟೆನೆನ್ಸ್ ಚಾರ್ಜ್ ಅಂತ ತಗೊಂಡು ಆ ಒಂದು ಹಾಲ್ ಅನ್ನ ಕೊಡ್ಬೇಕಂತ ಹೇಳಿ. ಸೊ ಅಂದ್ರೆ ಮದುವೆ ದಿನ, ಉಪನಯನ ದಿನ, ಆ ತರ ಒಂದು ವ್ಯವಸ್ಥೆಗಳನ್ನ ಅಲ್ಲಿ ಮಾಡ್ತಾ ಇದ್ದೇವೆ. ಅದಾದ್ಮೇಲೆ ಬೇರೆ ಬೇರೆ ಫಂಕ್ಷನ್ಗಳಿಗೂ ಕೂಡ ಆ ಹಾಲನ್ನ ಕೊಡಲಾಗುತ್ತೆ. ಭಟ್ಕಳ ಬಿಟ್ಟು ಹೊರಗಡೆಯವರು ಕೂಡ ಬಂದು ಆ ಒಂದು ಹಾಲಿನ ಸದುಪಯೋಗವನ್ನು ಪಡ್ಕೊಳ್ತಾರೆ. ಹಾಗೆ ಈ ಒಂದು 9 ದಿನಗಳ ನಿರಂತರ ಕಾರ್ಯಕ್ರಮಕ್ಕೆ ಒಂದು RK channel ಅವರು ಅವರ ಒಂದು ಎಲ್ಲ ಒಂದು ದೇವಸ್ಥಾನಗಳಿಗೆ ಹೋಗಿ ಈ ಒಂದು ಅಂದ್ರೆ ಮನೆ ಮನೆಗಳಿಗೆ ಆ ಒಂದು ದೇವಿಯ ಏನ್ ಭಟ್ಕಳದಲ್ಲಿ ಶಕ್ತಿಗಳಿದಾವೆ, ದೇವಿ ಶಕ್ತಿ, ಅದನ್ನ ಮನೆ ಮನೆಗಳಿಗೆ ತೋರಿಸ್ಬೇಕು ಹೇಳುವಂತ ಒಂದು ಶ್ರಮವನ್ನು ಪಡ್ತಾ ಇದ್ದಾರೆ. ಅದೇ ರೀತಿ ಅವರು ಇಲ್ಲಿ ಒಂದು ಇವತ್ತು ಬಂದು ಇಲ್ಲಿ ಒಂದು ಮೈ ದರ್ಶನದಾಗ್ಲಿ ಅಥವಾ ಭಕ್ತಾದಿಗಳದ ವಿಡಿಯೋವನ್ನು ಮಾಡಿ ಅದನ್ನ ನಿಮ್ಮ ಒಂದು RK channel ಮುಖಾಂತರ ಜನರಿಗೆ ಅವರು ಬಿತ್ತರಿಸ್ತಾ ಇದ್ದಾರೆ. ಅವರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಮತ್ತೆ ದೇವಸ್ಥಾನಕ್ಕೆ ಬನ್ನಿ, ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ದೇವಸ್ಥಾನದ ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.